ದಯವಿಟ್ಟು ಈಗ ವೇದಿಕೆ ಬಳಿ ಯೂಸುಫ್, ನಾಗಿ, ಪವನ್, ಮುನಿಯಪ್ಪ, ವೆಂಕಟೇಶು, ಸುರೇಶು, ರಾಜಣ್ಣವರು ಎಲ್ಲ ದಯವಿಟ್ಟು ಯಾರ್ಯಾರ ಹೆಸರು ನಮ್ಮ ಶಿವಕುಮಾರು ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರು ಯಾರ್ಯಾರ ಹೆಸರು ಹೇಳ್ತಾರೋ ಅವರೆಲ್ಲ ದಯವಿಟ್ಟು ವೇದಿಕೆ ಬಳಿ ಬರ್ಬೇಕು. ಅವರು ಈಗ ಕುಮಾರ್ ಗೌಡ್ರು, ಕೇಶವಮೂರ್ತಿ ಅವರು ಮತ್ತು ಮಂಜುನಾಥ್ ಗೌಡ್ರು ಎಲ್ಲ ಓಡಾಡಿದ ಈ ಕಾರ್ಯಕರ್ತರಿಗೆ ಒಂದು ಸಣ್ಣ ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳ್ತಾ, ಮೊದಲನೇದಾಗಿ ಸ್ಯಾಮ್ಯಲ್ ದಯವಿಟ್ಟು ಮುಂದೆ ಬರ್ಬೇಕು ಅಂತ ಕೇಳ್ಕೊತೀನಿ. ಬೇಗ ಬರ್ತಾ ಇರಿ.
ಇಲ್ಲ.